ಶಾಸನಾಭಯ ಸ್ತ್ರೀ ಪುರುಷರೊಳು ವಾಸವಾಗಿಹನೆಂದರಿದು ವಿಶ್ವಾಸಪೂರ್ವಕ ಭಜಿಸಿ ತೋಷಿಸು ಸ್ವಾವರೋತ್ತಮರ. ಕ್ಲೇಶನಾಶನ ಅಚಲಗಳೊಳು ಪ್ರಕಾಶಿಸುತ್ತಲಿಹನಶನ ರೂಪೋ ಪಾಸನವ ಮಾಳ್ಪರಿಗೆ ತೋರ್ಪನು ತನ್ನ ನಿಜ ರೂಪ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವೈಖಿಲೈ ಪ್ರಚ್ಯತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವಚ್ಛಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ ಒಂಬತ್ತು. ಸಾಶನಾಹ್ವಯ ಸ್ತ್ರೀ ಪುರುಷರೊಳು ವಾಸವಾಗಿಹನೆಂದರಿದು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಾಶನ ನಾಮಕನಾದ ಶ್ರೀ ಪರಮಾತ್ಮನು ತನ್ನನ್ನು ತನ್ನ ಭಕ್ತರನ್ನು ಭಜಿಸಿ ಪೋಷಿಸುತ್ತಿರುವವರನ್ನು ಉದ್ಧರಿಸಿ ತನ್ನ ನಿಜರೂಪವನ್ನು ತೋರ್ಪನೆಂದು ಹೇಳುತ್ತಾರೆ. ಸಾಶನ ಅಶನ ಎಂದರೆ ಭೋಜನ ಮಾಡುವ ಭೋಜ್ಯವಸ್ತು. ಅನ್ನ ಆಹಾರಾದಿ ಪದಾರ್ಥಗಳು ಅಶನವೆನಿಸುವವು. ಕಲಿಯುಗದಲ್ಲಿ ಮಾನವರಿಗೆ ಅನ್ನಗತ ಪ್ರಾಣ. ಅನ್ನ ರಸದಲ್ಲಿ ರಸಪದ ವಾಚ್ಯನಾಗಿದ್ದು ತದ್ದತ್ ಸ್ವಾಸ್ಥ್ಯ ರಸವನ್ನು ತಾನು ಸ್ವೀಕರಿಸಿ ಸ್ಥೂಲ ದೇಹಕ್ಕೆ ಉಪಚಯ ಕೊಡುತ್ತಾ ಸರ್ವಸಾರಭೋಕ್ತನಾದ ಶ್ರೀಹರಿಯೇ ಜೀವರಿಗೆ ತೃಪ್ತಿ ಕೊಡುವನು. ಇದರಿಂದ ಸಾಶನ ಎಂಬ ಹೆಸರಿನಿಂದ ಆ ಶಬ್ದವಾಚ್ಯನಾಗಿ ಬಿಂಬರೂಪಿ ಶ್ರೀಹರಿಯು ಮಾನವ ಸ್ತ್ರೀ ಪುರುಷರುಗಳ ಸ್ಥೂಲ ದೇಹದಲ್ಲಿ ವಿದ್ಯಮಾನನಾಗಿದ್ದಾನೆ. ನಿರಶನ ಎಂದರೆ ದೇವತೆಗಳೆಂದರ್ಥ. ಅವರ ದೇಹ ವೈಕಾರಿಕ ಅಹಂಕಾರದಿಂದ ನಿರ್ಮಿತವಾದದ್ದು. ಅವರಿಗೆ ಹಸಿವು, ನೀರಡಿಕೆ, ನಿದ್ರೆ, ದೇಹವಿಕಾರ ಇತ್ಯಾದಿ ಬಾಧಕಗಳಿಲ್ಲ. ದೇವತೆಗಳಲ್ಲಿ ನಿರಶನ ಶಬ್ದ ವಾಚ್ಯನಾಗಿದ್ದಾನೆ. ಈ ರೀತಿ ಸಾಶನಾಹ್ವಯನಾಗಿ ಮಾನವರಲ್ಲೂ ನಿರಶನಾಹ್ವಯನಾಗಿ ಉತ್ತಮರಾದ ದೇವತೆಗಳಲ್ಲೂ ಶ್ರೀಹರಿಯು ವಾಸವಾಗಿದ್ದಾನೆಂದು ಶಾಸ್ತ್ರದ್ವಾರ ಅರಿತು ಜ್ಞಾನಾನುಸಂಧಾನಪೂರ್ವಕ ಅವನನ್ನು ನಿರಂತರವಾಗಿ ಭಜಿಸುತ್ತಾ ನಿತ್ಯಾನಂದ ರೂಪವನ್ನು ಪೋಷಿಸುತ್ತಿರಬೇಕೆಂದು ತಿಳಿಸುತ್ತಾರೆ. ತಾರತಮ್ಯಾನುಸಾರವಾಗಿ ಸೋತ್ತಮರು, ಸಮರು, ಸ್ವಾವರರು ಎಂದು ಮೂರು ಪ್ರಕಾರ. ತನಗಿಂತಲೂ ಗುಣದಲ್ಲಿ ಉತ್ತಮರಾದವರು ಸ್ವೋತ್ತಮರು, ಸಮಾನ ಸ್ಕಂಧರು ಸಮರು, ತನಗಿಂತಲೂ ಗುಣದಲ್ಲಿ ಕನಿಷ್ಠರಾದವರು ಸ್ವಾವರರು. ಹೀಗೆ ಅವರವರ ಯೋಗ್ಯತಾನುಸಾರ ತಿಳಿದು ಭಗವದ್ರೂಪಗಳನ್ನು ಚಿಂತಿಸಬೇಕೆಂದು ತಿಳಿಸುತ್ತಾರೆ. ಜೀವನದಲ್ಲಿ ಅಡಿಗಡಿಗೆ ಬರುತ್ತಿರುವ ದುಃಖದಾಯಕ ಕ್ಲೇಶಗಳು ಕರ್ಮಜನ್ಯವಾದವು.
ಕರ್ಮವು ತ್ರಿಗುಣಜನ್ಯವು, ಪ್ರಾಕೃತ ತ್ರಿಗುಣಗಳಿಂದ ಯುಕ್ತವಾದುದು. ಈ ಸಂಸಾರವು ಭವಜನಿತವಾದ ಪರಿಪರಿ ಕ್ಲೇಶಗಳನ್ನು ಶ್ರೀಹರಿಯು ಪರಿಹರಿಸುವುದರಿಂದ ಕ್ಲೇಶನಾಶಕನು. ಅಚಲವೆಂದರೆ ಚಲಿಸದಿರುವ ಪರ್ವತಾದಿ ಜಡವಸ್ತುಗಳು. ಸಕಲ ಜಡವಸ್ತುಗಳಲ್ಲಿ ಖಂಡ ಖಂಡ ರೂಪಗಳಿಂದ ವ್ಯಾಪ್ತನಾಗಿದ್ದಾನೆ ಶ್ರೀಹರಿ. ಈ ರೀತಿಯಲ್ಲಿ ಜೀವಾಂತರ್ಗತನಾಗಿ ಕಾಂತಿಯುಕ್ತನಾಗಿ ಪ್ರಕಾಶಿಸುತ್ತಿರುವ ಅಶನ ನಾಮಕ ಶ್ರೀಹರಿಯ ರೂಪೋಪಾಸನೆ ನಿರಂತರವೂ ಮಾಡುತ್ತಿರುವ ಭಗವದ್ಭಕ್ತರಿಗೆ ಅಪರೋಕ್ಷ ರೂಪವಾದ ತನ್ನ ಸಂದರ್ಶನ ಭಾಗ್ಯವನ್ನು ಅವರ ದಹರಾಕಾಶಗತ ಹೃತ್ಪದ್ಮದಲ್ಲಿ ಹೊಳೆದು ನೀಡುವನು. ಉಣ್ಣುವಾಗ ಹೊರಡುವ ಸ್ವರದಲ್ಲಿ ನಾದ, ನೀರಿನಲ್ಲಿ ಬಿಂದು, ಅನ್ನದಲ್ಲಿ ಘೋಷರೂಪದಿಂದ, ಇನ್ನು ಜಠರಾಗ್ನಿಯಲ್ಲಿ ಶಾಂತರೂಪ, ವೇದಾಧ್ಯಯನದ ಸುಸ್ವರದಲ್ಲಿ ಅನ್ನ, ತಮ್ಮ ಪುತ್ರ ಬಂಠರಲ್ಲಿ ಅತಿಶಾಂತ ನಾಮಕ ಹರಿಯು ಸದಾ ಭಜಿಸುತ್ತಿರಬೇಕು. ಸ್ತ್ರೀ ಪುರುಷರಿಬ್ಬರಲ್ಲೂ ಶ್ರೀಹರಿ ಭೋಜನ ರೂಪದಿಂದಿರುವನು. ಪ್ರತಿಮೆ ಸಾಲಿಗ್ರಾಮ ಭೋಜನರಹಿತವಾಗಿದ್ದು ಅನ್ನವನ್ನು ಪರಿಶುದ್ಧಗೈಯುವನು. ಸೇವಿಸುವ ಜೀವರಿಗೆ ಸಂತೋಷದಿಂದ ಭಕ್ತರಿಗೆ ಶ್ರೀಹರಿ ತನ್ನ ರೂಪವನ್ನು ತೋರಿಸುವನು ಎಂದು ಶ್ರೀ ಜಗನ್ನಾಥದಾಚಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.